ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿ ಎರಡು ಸಾವಿರದ ಇಪ್ಪತ್ತೈದರ ಕಲಶ ಸ್ಥಾಪನೆ, ಮುಹೂರ್ತ, ಸರಿಯಾದ ದಿಕ್ಕು, ಮಂತ್ರ, ಸ್ಥಾಪನಾ ವಿಧಾನಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನವರಾತ್ರಿ ಕಲಶ ಸ್ಥಾಪನೆಯನ್ನು ಘಟಸ್ಥಾಪನೆ ಎಂದೇ ಕರೆಯಲಾಗುತ್ತದೆ. ಒಂಬತ್ತು ದಿನಗಳ ನವರಾತ್ರಿ ಹಬ್ಬ ಆರಂಭವಾಗುವುದೇ ಈ ಕಲಶ ಸ್ಥಾಪನೆಯ ಮೂಲಕ. ಕಲಶದಲ್ಲಿ ದುರ್ಗಾದೇವಿಯನ್ನ ಆಹ್ವಾನಿಸಿ ಒಂಬತ್ತು ದಿನಗಳ ಕಾಲ ಆಕೆಯನ್ನು ಪೂಜಿಸಲಾಗುತ್ತದೆ. ನವರಾತ್ರಿ ಕಲಶವನ್ನು ಯಾವ ದಿಕ್ಕಿನಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು, ಕಲಶ ಅಥವಾ ಘಟಸ್ಥಾಪನೆ ಮಾಡುವಾಗ ನಾವು ಪಠಿಸಬೇಕಾದಂಥ ಮಂತ್ರಗಳು ಮತ್ತು ಕಲಶ ಸ್ಥಾಪನೆ ಮಾಡುವ ವಿಧಾನಗಳು ಹೀಗಿವೆ ನೋಡಿ. ನವರಾತ್ರಿ ಕೇವಲ ಹಬ್ಬ ಮಾತ್ರವಲ್ಲ, ಅದು ಶಕ್ತಿ ದೇವತೆಯನ್ನು ಆರಾಧನೆ ಮಾಡುವ ಹಬ್ಬವಾಗಿದೆ. ಶಕ್ತಿ ದೇವತೆಗೆ ಗೌರವವನ್ನು ಸೂಚಿಸುವಂತಹ ಹಬ್ಬವಾಗಿದೆ. ನವರಾತ್ರಿ ಹಬ್ಬವು ಕಲಶ ಸ್ಥಾಪನೆಯೊಂದಿಗೆ ಪ್ರಾರಂಭವಾಗುವ ಹಬ್ಬವಾಗಿದೆ. ನವರಾತ್ರಿ ಹಬ್ಬದಲ್ಲಿ ಕಲಶ ಸ್ಥಾಪನೆಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡಲಾಗಿದೆ. ಕಲಶ ಸ್ಥಾಪನೆಯನ್ನು ಮಾಡುವಾಗ ಶಾಸ್ತ್ರಬದ್ಧವಾಗಿ ಮಾಡಬೇಕು. ಇಲ್ಲದೇ ಇದ್ದರೆ ನವರಾತ್ರಿ ಹಬ್ಬವನ್ನು ಆಚರಿಸಿಯೂ ವ್ಯರ್ಥವಾಗುತ್ತದೆ. ದೇವಿ ಪುರಾಣ ಮತ್ತು ಸ್ಕಂದ ಪುರಾಣದಂತಹ ಪಠ್ಯಗಳು ನವರಾತ್ರಿ ಸಮಯದಲ್ಲಿ ಕಲಶ ಸ್ಥಾಪನೆ ಮಾಡುವುದು ಶುಭವೆಂದು ಹೇಳಲಾಗಿದೆ. ಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ನಾವು ನವರಾತ್ರಿ ಸಮಯದಲ್ಲಿ ಕಲಶವನ್ನು ಸರಿಯಾದ ರೀತಿಯಲ್ಲಿ ಹಾಗೂ ಸರಿಯಾದ ದಿಕ್ಕಿನಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಬೇಕು. ನವರಾತ್ರಿ ಭಕ್ತಿಯ ಹಬ್ಬ ಮಾತ್ರವಲ್ಲದೆ ಶಕ್ತಿಯ ಸಮತೋಲನದ ಸಮಯವೂ ಆಗಿದೆ. ಕಲಶ ಸ್ಥಾಪನೆ ಮತ್ತು ವಿಗ್ರಹವನ್ನು ಇಟ್ಟಿರುವ ದಿಕ್ಕುಗಳು ಸರಿಯಾಗಿಲ್ಲದಿದ್ದರೆ ಆಧ್ಯಾತ್ಮಿಕ ಅಭ್ಯಾಸದ ಪೂರ್ಣ ಫಲಿತಾಂಶಗಳನ್ನು ಸಾಧಿಸಲು ನಮಗೆ ಸಾಧ್ಯವಾಗಿರುವುದಿಲ್ಲ ಎಂದು ಶಾಸ್ತ್ರಗಳು ಸ್ಪಷ್ಟವಾಗಿ ಹೇಳುತ್ತವೆ. ಇದರರ್ಥ ನವರಾತ್ರಿಯು ಪೂಜಾ ಸಾಮಗ್ರಿಗಳೊಂದಿಗೆ ಮಾತ್ರವಲ್ಲದೆ ಶಾಸ್ತ್ರಗಳ ಸೂಚನೆಗಳೊಂದಿಗೂ ಪ್ರಾರಂಭವಾಗಬೇಕು. ಇದರಿಂದ ದೇವಿಯ ಆಶೀರ್ವಾದವು ಯಾವಾಗಲೂ ನಮ್ಮ ಮನೆ ಮತ್ತು ನಮ್ಮ ಕುಟುಂಬದ ಮೇಲೆ ಇರುತ್ತದೆ. ಕಲಶ ಅಥವಾ ಘಟಸ್ಥಾಪನೆಯನ್ನು ಯಾವ ದಿಕ್ಕಿನಲ್ಲಿ ಮಾಡಬೇಕು ಅಂತ ಆದರೆ, ಸ್ಕಂದ ಪುರಾಣವು ದೇವಿಯ ಪೂಜೆಯ ಮಹತ್ವ ಮತ್ತು ಘಟಸ್ಥಾಪನೆಯ ಆಚರಣೆಗಳನ್ನು ವಿವರಿಸುತ್ತದೆ. ಇದು ನವರಾತ್ರಿಯ ಕಲಶ ಸ್ಥಾಪನೆಗೆ ಮಾಡಿಕೊಳ್ಳಬೇಕಾದ ಶುದ್ಧೀಕರಣ ವಿಧಿಗಳು, ಪ್ರಾರ್ಥನೆ, ಮಂತ್ರಗಳು ಮತ್ತು ಪೂಜಾ ನಿಯಮಗಳನ್ನು ವಿವರಿಸುತ್ತದೆ. ಆದರೆ ಇದರಲ್ಲಿ ಯಾವುದೇ ನಿರ್ದಿಷ್ಟ ದಿಕ್ಕನ್ನು ಹೇಳಲಾಗಿಲ್ಲ. ಆದಾಗ್ಯೂ ಪಂಡಿತರು ಮತ್ತು ವಾಸ್ತು ತಜ್ಞರ ಪ್ರಕಾರ ಈಶಾನ್ಯ ದಿಕ್ಕನ್ನು ದೇವತೆಗಳಿಗೆ ದ್ವಾರವೆಂದು ಪರಿಗಣಿಸಲಾಗಿದೆ. ಅದಕ್ಕಾಗಿಯೇ ಈ ಸ್ಥಳದಲ್ಲಿ ಕಲಶವನ್ನು ಸ್ಥಾಪಿಸುವ ಸಂಪ್ರದಾಯವೂ ಪ್ರಚಲಿತದಲ್ಲಿದೆ. ನೀವು ಈ ಬಾರಿ ಕಲಶವನ್ನು ಅಥವಾ ಘಟಸ್ಥಾಪನೆಯನ್ನು ಮಾಡುವುದಾದರೆ ಈಶಾನ್ಯ ದಿಕ್ಕಿನಲ್ಲಿ ಮಾಡುವುದು ಉತ್ತಮ. ಹಾಗೂ ಈ ದಿನ ದುರ್ಗಾದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡುವುದಾದರೆ ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಮಾಡಬೇಕು. ಘಟಸ್ಥಾಪನೆ ಅಥವಾ ಕಲಶ ಸ್ಥಾಪನೆಯ ಶುಭ ಮುಹೂರ್ತ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರ ಕಲಶ ಸ್ಥಾಪನಾ ಮುಹೂರ್ತ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಮುಂಜಾನೆ ಆರು ಒಂಬತ್ತರಿಂದ ಬೆಳಿಗ್ಗೆ ಎಂಟು ಆರರವರೆಗೆ ಅಥವಾ ಕಲಶ ಸ್ಥಾಪನೆಗೆ ಎರಡೇ ಎರಡನೇ ಮುಹೂರ್ತ ನೋಡೋದಾದರೆ ಸೋಮವಾರ ಬೆಳಿಗ್ಗೆ ಹನ್ನೊಂದು ನಲವತ್ತೊಂಬತ್ತರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತೆಂಟರವರೆಗೆ. ಅಭಿಜಿತ ಮುಹೂರ್ತ ನೋಡೋದಾದರೆ ಸೋಮವಾರ ಬೆಳಿಗ್ಗೆ ಹನ್ನೊಂದು ನಲವತ್ತೊಂಬತ್ತರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತೆಂಟರವರೆಗೆ. ಕಲಶ ಸ್ಥಾಪನೆ ಮಾಡುವಾಗ ನಾವು ಪಠಿಸಬೇಕಾದಂಥ ಮಂತ್ರಗಳು ಯಾವ್ಯಾವಂದರೆ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಒಂದನೇದ್ದು. ಎರಡನೇದ್ದು ಓಂ ಜಯಂತಿ ಮಂಗಳ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವದಾತ್ರಿ ಸ್ವಾಹ ಸ್ವಾದಾ ನಮೋಸ್ತುತೆ. ಯಾ ದೇವಿ ಮೂರನೇದ್ದು ಆದರೆ ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯ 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 ನಮೋ ನಮಃ. ಕಲಶ ಸ್ಥಾಪನೆ ಹೇಗೆ ಮಾಡೋದು ಅಂತ ನೋಡೋದಾದರೆ, ಘಟಸ್ಥಾಪನೆಯ ಮೊದಲು ನಿಮ್ಮ ಮನೆ ಮತ್ತು ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ. ಬೆಳಿಗ್ಗೆ ಸ್ನಾನ ಮಾಡಿ ಅಥವಾ ಸಾಧ್ಯವಾದರೆ ಹೊಲಿಗೆ ಇಲ್ಲದ ಶುದ್ಧವಾದ ಬಟ್ಟೆಗಳನ್ನು ಧರಿಸಿ. ಪೂಜಾ ಸ್ಥಳದಲ್ಲಿ ಉತ್ತರ ಅಥವಾ ಪೂರ್ವಕ್ಕೆ ಮುಖ ಮಾಡಿ ಕುಳಿತುಕೊಳ್ಳಿ. ಮಣ್ಣಿನಲ್ಲಿ ಮರಳು ಮತ್ತು ಏಳು ಬಗೆಯ ಜೇಡಿಮಣ್ಣನ್ನು ಬೆರೆಸಿ ಸಣ್ಣ ಪೀಠವನ್ನು ಮಾಡಿ. ಕಲಶವನ್ನು ಸ್ವಚ್ಛಗೊಳಿಸಿ ಅದರ ಮೇಲೆ ಸ್ವಸ್ತಿಕವನ್ನು ಬಿಡಿಸಿ ಮತ್ತು ಸಿಂಧೂರವನ್ನು ಹಚ್ಚಿ. ಕಲಶದ ಕುತ್ತಿಗೆಗೆ ಪವಿತ್ರ ದಾರವನ್ನು ಕಟ್ಟಿ ಅದರಲ್ಲಿ ಬಾರ್ಲಿ ಮತ್ತು ಏಳು ಧಾನ್ಯಗಳನ್ನು ಇರಿಸಿ. ನಂತರ ಇದನ್ನು ಶ್ರೀಗಂಧ, ಹೂವುಗಳು, ವೀಳ್ಯದೆಲೆ, ಅಡಿಕೆ, ಒಂದು ನಾಣ್ಯ ಮತ್ತು ಅಕ್ಷತೆಯನ್ನು ಹಾಕಿ. ಶುದ್ಧವಾದ ನೀರನ್ನು ಕಲಶಕ್ಕೆ ತುಂಬಿಸಿ. ಕಲಶದ ಮೇಲೆ ಮಾವಿನ ಎಲೆ ಇರಿಸಿ ಒಂದು ಮಣ್ಣಿನ ಪಾತ್ರೆ ಇರಿಸಿ. ಒಂದು ಮಣ್ಣಿನ ಪಾತ್ರೆಯಲ್ಲಿ ಅಕ್ಕಿಯನ್ನು ತುಂಬಿಸಿ ಕಲಶದ ಮೇಲೆ ಇರಿಸಿ. ಕೊನೆಯದಾಗಿ ತೆಂಗಿನಕಾಯಿಯನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಕಲಶದ ಮೇಲೆ ಇರಿಸಿ. ಕಲಶವನ್ನು ದೇವತೆ ಎಂದು ಪರಿಗಣಿಸಿ ಪೂರ್ಣ ಭಕ್ತಿಯಿಂದ ಪೂಜೆ ಮಾಡಿ ಮತ್ತು ಕಲಶದೊಳಗೆ ವರುಣ, ಭೂಮಿ ದೇವತೆ, ದೇವತೆಗಳು, ವೇದಗಳು ಮತ್ತು ದಿಕ್ಪಾಲಕರೆಲ್ಲರನ್ನು ಆ ಕಲಶಕ್ಕೆ ಆಹ್ವಾನಿಸಬೇಕು. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಯಾವುದೇ ಅಡೆತಡೆಗಳು ಉಂಟಾಗಬಾರದು ಮತ್ತು ಪೂಜೆ ಯಶಸ್ವಿಯಾಗಿ ಪೂರ್ಣಗೊಳ್ಳಬೇಕೆಂದು ಪ್ರಾರ್ಥಿಸಿಕೊಳ್ಳಿ. ಕಲಶ ಸ್ಥಾಪನೆಯ ನಂತರ ದುರ್ಗಾದೇವಿಯ ಒಂಬತ್ತು ರೂಪಗಳ ಪೂಜೆ ಪ್ರಾರಂಭವಾಗುತ್ತದೆ. ಪ್ರತಿದಿನ ವಿಭಿನ್ನ ರೂಪಗಳನ್ನು ಪೂಜಿಸಲಾಗುತ್ತದೆ. ನವರಾತ್ರಿಯ ಮೊದಲ ದಿನದಂದು ಶೈಲಪುತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ನವರಾತ್ರಿಯ ಮೊದಲ ದಿನ ಮಾತ್ರವಲ್ಲದೆ ಒಂಬತ್ತು ದಿನಗಳಲ್ಲಿ ದುರ್ಗಾದೇವಿಗೆ ದೀಪ ಹಚ್ಚಿ ಧೂಪ ಮತ್ತು ನೈವೇದ್ಯವನ್ನು ಅರ್ಪಿಸಿ. ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಆರತಿ ಮತ್ತು ದುರ್ಗಾ ಸಪ್ತಶತಿಯನ್ನು ಪಠಿಸಿ. ಈ ರೀತಿಯಾಗಿ ನಾವು ನವರಾತ್ರಿ ಹಬ್ಬವನ್ನು ಪ್ರಾರಂಭಿಸಬಹುದಾಗಿದೆ. ನವರಾತ್ರಿ ಹಬ್ಬದ ಮೊದಲನೇ ದಿನದಂದು ಘಟಸ್ಥಾಪನೆ ಅಥವಾ ಕಲಶ ಸ್ಥಾಪನೆ ಹೆಚ್ಚು ಶ್ರೇಷ್ಠತೆಯನ್ನು ಪಡೆದುಕೊಂಡಿರುತ್ತದೆ. ಈ ಮೇಲೆ ಹೇಳಿದಂತೆ ಘಟಸ್ಥಾಪನೆ ಅಥವಾ ಕಲಶ ಸ್ಥಾಪನೆಯನ್ನು ಮಾಡುವುದರಿಂದ ದುರ್ಗಾದೇವಿಯ ಆಶೀರ್ವಾದ ನಿಮಗೆ ಪ್ರಾಪ್ತವಾಗುವುದು ಹಾಗೂ ನವರಾತ್ರಿ ಒಂಬತ್ತು ದಿನವೂ ಪೂಜೆ ಯಾವುದೇ ಅಡೆತಡೆಗಳಿಲ್ಲದೆ ಪೂರ್ಣಗೊಳ್ಳುವುದು ಎನ್ನುವ ನಂಬಿಕೆ ಇದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಕೊಟ್ಟಿರುವ ಮಾಹಿತಿ ನಿಮಗೆ ಸಂಪೂರ್ಣ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟು ಮಾಡಿ ನಿಮಗೆ ನವರಾತ್ರಿಯಲ್ಲಿ ನವದುರ್ಗೆಯರ ಆಶೀರ್ವಾದ ದೊರೆಯುತ್ತದೆ. ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ, ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.